ಪ್ರಶ್ನೆಗಳಿಗೆ ಉತ್ತರಿಸಿ ನಿಮ್ಮ ಜ್ಞಾನವನ್ನು ಪರೀಕ್ಷಿಸಿಕೊಳ್ಳಿ. ವಜ್ರವನ್ನು ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? ಉತ್ತರ ಭಾರತ. 2. ಉಣ್ಣೆಯನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಯಾವುದು? ಉತ್ತರ ಆಸ್ಟ್ರೇಲಿಯಾ. 3. ಭಾರತದ ಮೊದಲ ಮಹಿಳಾ ಆಡಳಿತಗಾರ್ತಿ ಯಾರು? ಉತ್ತರ ರಜಿಯಾ ಸುಲ್ತಾನ. 4. ವಾಸ್ಕೋಡಗಾಮ ಭಾರತಕ್ಕೆ ಬಂದ ವರ್ಷ ಯಾವುದು? ಉತ್ತರ 20 ಮೇ 1498. 5. ವಿಶ್ವದ ಅತ್ಯಂತ ಬಿಸಿಯಾದ ಖಂಡ ಯಾವುದು? ಉತ್ತರ ಆಫ್ರಿಕಾ. 6. ಯಾವ ಮಾಲಿನ್ಯವು ಕಾಮಾಲೆಗೆ ಕಾರಣವಾಗುತ್ತದೆ? ಉತ್ತರ ನೀರು. 7. ಮೊದಲ ಕೈಗಾರಿಕಾ ನೀತಿ ಜಾರಿಗೆ ಬಂದ ವರ್ಷ ಯಾವುದು? ಉತ್ತರ 1948. 8. ಯಾವ ದೇಶವನ್ನು ರೆಡ್ ಡ್ರ್ಯಾಗನ್ ಎಂದು ಕರೆಯಲಾಗುತ್ತದೆ? ಉತ್ತರ ಚೀನಾ. 9. ಸಾವಿರ ಸರೋವರಗಳ ನಾಡು ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? ಉತ್ತರ ಫಿನ್ಲ್ಯಾಂಡ್. 10. ರಕ್ತದೊತ್ತಡವನ್ನು ಅಳೆಯಲು ಯಾವ ಉಪಕರಣವನ್ನು ಬಳಸಲಾಗುತ್ತದೆ? ಉತ್ತರ ಸ್ಫಿಗ್ಮೋಮಾನೋಮೀಟರ್. 11. ವೈಫೈನ ಪೂರ್ಣ ರೂಪ ಏನು? ಉತ್ತರ ವೈರ್ಲೆಸ್ ಫಿಡೆಲಿಟಿ. 12. ಕೇರಳದ ಯಾವ ಸರೋವರವು ರಾಜ್ಯದಲ್ಲಿ ಅತಿ ದೊಡ್ಡದಾಗಿದೆ ಮತ್ತು ಹಿನ್ನೀರಿನ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿದೆ? ಉತ್ತರ ವೆಂಬನಾಡ್ ಸರೋವರ. 13. ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಯು ಕೇರಳದ ಪಶ್ಚಿಮ ಕರಾವಳಿಗೆ ಸಮಾನಾಂತರವಾಗಿದೆ. ಕೇರಳದಲ್ಲಿರುವ ಪಶ್ಚಿಮ ಘಟ್ಟಗಳ ಸ್ಥಳೀಯ ಹೆಸರೇನು? ಉತ್ತರ ಸಹ್ಯಾದ್ರಿ. 14. ಕೇರಳದ ದಕ್ಷಿಣ ತುದಿಯಲ್ಲಿರುವ ಜಿಲ್ಲೆ ಯಾವುದು ಮತ್ತು ಅದರ ಪ್ರಾಚೀನ ಕಡಲತೀರಗಳು ಮತ್ತು ಐತಿಹಾಸಿಕ ಮಹತ್ವಕ್ಕೆ ಹೆಸರುವಾಸಿಯಾಗಿದೆ? ಉತ್ತರ ತಿರುವನಂತಪುರಂ. 15. ಆಕಾಶದ ನೀಲಿ ಬಣ್ಣಕ್ಕೆ ಯಾವ ವಿದ್ಯಮಾನ ಕಾರಣವಾಗಿದೆ? ಉತ್ತರ ಬೆಳಕಿನ ಚದುರುವಿಕೆ. 16. ಜೀವವೈವಿಧ್ಯ ತಾಣವಾದ ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನವು ಕೇರಳದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಪಾಲಕ್ಕಾಡ್. 17. ವಿಟಮಿನ್ ಡಿ ಕೊರತೆಯಿಂದ ಯಾವ ಅಸ್ಪೃಶ್ಯತೆ ಉಂಟಾಗುತ್ತದೆ?
ಉತ್ತರ ರಿಕೆಟ್ಸ್. 18. ಕೇರಳದ ಯಾವ ಜಲಪಾತವನ್ನು ಭಾರತದ ನಯಾಗರ ಎಂದು ಕರೆಯಲಾಗುತ್ತದೆ? ಉತ್ತರ ಅತಿರಪಲ್ಲಿ ಜಲಪಾತ. 19. ಸಸ್ಯದ ಯಾವ ಭಾಗದ ಮೂಲಕ ಬಾಷ್ಪೀಕರಣ ಸಂಭವಿಸುತ್ತದೆ? ಉತ್ತರ ಎಲೆಗಳು. 20. ಸಸ್ಯಗಳು ಮತ್ತು ಪ್ರಾಣಿಗಳು ಭೂಮಿಯಲ್ಲಿ ವಾಸಿಸುವ ಆವಾಸಸ್ಥಾನವನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಭೂಮಂಡಲದ ಆವಾಸಸ್ಥಾನ. 21. ಒಂದು ವಸ್ತುವು ತನ್ನ ಮೂಲಕ ಬೆಳಕನ್ನು ಹಾದು ಹೋಗಲು ಅನುಮತಿಸದಿದ್ದರೆ ಅದನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಪಾರದರ್ಶಕ. 22. ಪ್ರವಾಹದ SI ಘಟಕ ಯಾವುದು? ಉತ್ತರ ಆಂಪಿಯರ್. 23. ಒಂದು ಅಯಸ್ಕಾಂತವು ಎಷ್ಟು ಧ್ರುವಗಳನ್ನು ಹೊಂದಿದೆ? ಉತ್ತರ 2. 24. ವಾತಾವರಣದ ಅತ್ಯಂತ ಕೆಳಗಿನ ಪದರವನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಟ್ರೋಪೋಸ್ಫಿಯರ್. 25. ಹೂಗಳ ಸಂತಾನೋತ್ಪತ್ತಿ ಅಂಗಗಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಕೇಸರ ಮತ್ತು ಅಂಡಾಶಯ. 26. ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ಉತ್ತರ ರವೀಂದ್ರನಾಥ ಠಾಕೂರ್. 27. ಭಾರತದ ರಾಷ್ಟ್ರೀಯ ಗೀತೆಯನ್ನು ಬರೆದವರು ಯಾರು? ಉತ್ತರ ಬಂಕಿಮಚಂದ್ರ ಚಟರ್ಜಿ. 28. ಭಾರತದ ರಾಷ್ಟ್ರೀಯ ಗೀತೆ ಯಾವುದು? ಉತ್ತರ ವಂದೇ ಮಾತರಂ. 29. ಭಾರತದ ರಾಷ್ಟ್ರೀಯ ಆಟ ಯಾವುದು? ಉತ್ತರ ಹಾಕಿ. 30. ಭಾರತದ ರಾಷ್ಟ್ರೀಯ ಚಿಹ್ನೆ ಯಾವುದು? ಉತ್ತರ ಅಶೋಕ ಚಕ್ರ. 31. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಉತ್ತರ ಗಂಗಾ ಡಾಲ್ಫಿನ್. 32. ಚಿನ್ನಕ್ಕೆ ರಾಸಾಯನಿಕ ಚಿಹ್ನೆ ಯಾವುದು? ಉತ್ತರ AU. 33. ಒಂದೇ ರೀತಿಯ ಪರಮಾಣುವಿನಿಂದ ಮಾಡಲ್ಪಟ್ಟ ವಸ್ತುವನ್ನು ನೀವು ಏನೆಂದು ಕರೆಯುತ್ತೀರಿ? ಉತ್ತರ ಅಂಶ. 34. ಕಬ್ಬಿಣಕ್ಕೆ ರಾಸಾಯನಿಕ ಚಿಹ್ನೆ ಯಾವುದು? ಉತ್ತರ Fe. 35. ವಿನೆಗರ್ನಲ್ಲಿ ಯಾವ ಆಮ್ಲ ಕಂಡುಬರುತ್ತದೆ? ಉತ್ತರ ಅಸಿಟಿಕ್ ಆಮ್ಲ. 36. ಶುದ್ಧ ನೀರಿನ pH ಮೌಲ್ಯ ಎಷ್ಟು?
ಉತ್ತರ 7, ತಟಸ್ಥ. 37. ವಿನೆಗರ್ ಅನ್ನು ಅಡಿಗೆ ಸೋಡಾದೊಂದಿಗೆ ಪ್ರತಿಕ್ರಿಯಿಸಿದಾಗ ಯಾವ ಅನಿಲ ಉತ್ಪತ್ತಿಯಾಗುತ್ತದೆ? ಉತ್ತರ ಕಾರ್ಬನ್ ಡೈಆಕ್ಸೈಡ್. 38. ಭೌತಿಕವಾಗಿ ಬೇರ್ಪಡಿಸಬಹುದಾದ ಎರಡು ಅಥವಾ ಹೆಚ್ಚಿನ ವಸ್ತುಗಳ ಮಿಶ್ರಣವನ್ನು ಏನೆಂದು ಕರೆಯುತ್ತೀರಿ? ಉತ್ತರ ಮಿಶ್ರಣ. 39. ಯಾವ ಮೂಲ ವಸ್ತುವಿನ ಪರಮಾಣು ಸಂಖ್ಯೆ 1 ಆಗಿದೆ? ಉತ್ತರ ಹೈಡ್ರೋಜನ್. 40. ಶಾಖ ಶಕ್ತಿಯನ್ನು ಹೀರಿಕೊಳ್ಳುವ ಪ್ರತಿಕ್ರಿಯೆಯನ್ನು ನೀವು ಏನೆಂದು ಕರೆಯುತ್ತೀರಿ? ಉತ್ತರ ಅಂತಃಸ್ರಾವಕ ಕ್ರಿಯೆ. 41. ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸುವ ಪ್ರಕ್ರಿಯೆ ಯಾವುದು? ಉತ್ತರ ದ್ಯುತಿಸಂಶ್ಲೇಷಣೆ. 42. ಜೀವಿಗಳು ಉಸಿರಾಡಲು ಯಾವ ಅನಿಲ ಬೇಕು? ಉತ್ತರ ಆಮ್ಲಜನಕ. 43. ನೀರಿನ ಕುದಿಯುವ ಬಿಂದು ಎಷ್ಟು? ಉತ್ತರ 100 ಡಿಗ್ರಿ ಸೆಲ್ಸಿಯಸ್. 44. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಉತ್ತರ ಮಂಗಳ. 45. ವಸ್ತುಗಳನ್ನು ಭೂಮಿಯ ಕಡೆಗೆ ಎಳೆಯುವ ಬಲವನ್ನು ನೀವು ಏನೆಂದು ಕರೆಯುತ್ತೀರಿ? ಉತ್ತರ ಗುರುತ್ವಾಕರ್ಷಣೆ. 46. ರಕ್ತ ಪಂಪ್ ಮಾಡಲು ಕಾರಣವಾಗುವ ಮಾನವ ದೇಹದ ಪ್ರಮುಖ ಅಂಗ ಯಾವುದು? ಉತ್ತರ ಹೃದಯ. 47. ಜೀವಕೋಶದ ಯಾವ ಭಾಗವು ಆನುವಂಶಿಕ ವಸ್ತುವನ್ನು ಹೊಂದಿರುತ್ತವೆ? ಉತ್ತರ ನ್ಯೂಕ್ಲಿಯಸ್. 48. ಸಸ್ಯದ ಯಾವ ಭಾಗವು ಮಣ್ಣಿನಿಂದ ನೀರು ಮತ್ತು ಪೋಷಕಾಂಶವನ್ನು ಹೀರಿಕೊಳ್ಳುತ್ತದೆ? ಉತ್ತರ ಬೇರುಗಳು. ನೀರಿನ ರಾಸಾಯನಿಕ ಸೂತ್ರ ಯಾವುದು? ಉತ್ತರ H2O. 50. ಇದರಲ್ಲಿ ಯಾವ ಸಸ್ತನಿಯು ಮೊಟ್ಟೆ ಇಡುತ್ತದೆ? ಉತ್ತರ ಪ್ಲಾಟಿಪಸ್. ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.